ಆನೇಕಲ್ ತಾಲೂಕಿನ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಕ್ಕನಹಳ್ಳಿ ಗ್ರಾಮದಲ್ಲಿ ಶ್ರೀ ಶ್ರೀ ತಿರುಮಲೇಶ್ವರ ಸ್ವಾಮಿ ಜಾತ್ರೆ ಮತ್ತು ದ್ವಿತೀಯ ವರ್ಷದ ಬ್ರಹ್ಮರಥೋತ್ಸವ ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಶ್ರೀ ಶ್ರೀ ತಿರುಮಲೇಶ್ವರ ಸ್ವಾಮಿ ಜಾತ್ರೆ ಮತ್ತು ದ್ವಿತೀಯ ವರ್ಷದ ಬ್ರಹ್ಮರಥೋತ್ಸವ ಅಂಗವಾಗಿ ಸ್ವಾಮಿಗೆ ಹಾಗೂ ದೇವಾಲಯಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಹಾಗೆಯೇ ಹೋಮ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಶ್ರೀ ಶ್ರೀ ತಿರುಮಲೇಶ್ವರ ಸ್ವಾಮಿಯ ರಥವನ್ನು ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಸೇರಿ ಕೈಯಿಂದ ಎಳೆದ ದೃಶ್ಯ ಕಂಡುಬಂತು. ಹಾಗೆಯೇ ಹಳ್ಳಿಕಾರ್ ಎತ್ತುಗಳ ಮೆರವಣಿಗೆಯನ್ನು ಸಹ ಏರ್ಪಡಿಸಲಾಗಿತ್ತು. ಇನ್ನು ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತರಿಗೆ ಅರವಂಟಿಕೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಭಕ್ತರು ಹಾಗೂ ಬಿಕ್ಕನಹಳ್ಳಿ ಗ್ರಾಮದ ಯುವಕರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ರು.
ಗಣಪತಿಗಂ ನಮಾಮ ಏಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಸ್ಸೀದಸಾದನ ಸ್ವಾಹಾ. ಗಣಾನಾಂ ತ್ವಾ ಗಣಪತಿಗಂ ನಮಾಮ ಏಕವಿಂ ಕವೀನಾಮುಪಮಶ್ರವಸ್ತಮಂ ಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ. पूर्वनिर्मितायेवं विशेषेण विशिष्टायामस्यां शुभतिथौ पूर्णाहुतिमुत्तमाज्जुहोति सर्वं वै पूर्णाहुतिः पंचमेवा प्रतिष्ठते पूर्णाहुतिमुहूर्तमस्तु सुप्रतिष्ठितमस्तु। ॐ यच्च मे मयश्च मे प्रियश्च मे कामश्च मे कामश्च मे सोमश्च मे पुत्रश्च मे वीर्यश्च मे वसश्च मे इष्टश्च मे बलश्च मे द्रविणञ्च मे मे धर्मश्च मे क्षेमश्च मे धृतिश्च मे विश्वञ्च। ॐ शान्ति शान्ति शान्तिः। ಪುರುಷಃ ಪಾದೋऽಸ್ಮಿ ಪಾದಯಾತ್ಮನಃ ತಥಾ ವಿಶ್ವನ್ಯತ್ರಾಮಃ ಪಾಪಿನಃ ಪ್ರಣೇಹತಿ ತಸ್ಮಾತ್ ವಿರಾಜಾಯತ ವಿರಾಜಾಯ ಪುರುಷ ತಥಾ.
ಮನುಷ್ಯನೋళ్ళు మెల్లగా మనిషినోళ్ళే కంట్రోల్ చేసుకోవాలా, మనిషినోళ్ళే కంట్రోల్ చేసుకోవాలా. మెల్లగా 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 పోనే యారం పోయి యారంగానే పోనే యారంగా పోయి పోనే మెల్లగా పోనే మెల్లగా మెల్లగా
ರಾಮೂರ್ದೆಲ್ಲ ಚೆನ್ನಾಗಿ ಹಾಕಿದ್ರು ನೋಡ್ರಿ.
ಸಚಿವರಾದ ನಾರಾಯಣ ಸ್ವಾಮಿ ಅವರಿಗೆ ಎಲ್ಲರೂ ಸನ್ಮಾನ ಮಾಡು.
ಶಿವರಾತ್ರಿಯ ಶುಭ ದಿನದಂದು ಬಿಕ್ಕನಹಳ್ಳಿಯಲ್ಲಿ ಈ ಹಿಂದೆ ನಿರ್ಮಾಣವಾದಂಥ ಶಿವನ ದೇವಸ್ಥಾನದ ಪ್ರತಿರೂಪವಾಗಿ ತಿರುಮಲೇಶ್ವರ ಒಂದು ತೇರನ್ನು ನಿರ್ಮಾಣವನ್ನು ಮಾಡಿ ಎರಡನೇ ವರ್ಷ ದ್ವಿತೀಯವಾಗಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಬಿಕ್ನಹಳ್ಳಿಯ ಗ್ರಾಮಸ್ಥರು ಬಹಳ ವಿಜೃಂಭಣೆಯನ್ನು ಮಾಡ್ತಾ ಇದ್ದಾರೆ. ಶಿವನ ದರ್ಶನಕ್ಕೆ ಮತ್ತು ಇವತ್ತಿನ ಕಾರ್ಯಕ್ಕೆ ವಿಶೇಷವಾಗಿ ಸ್ವಾಗತ ನೀಡತಕ್ಕಂಥ ಗ್ರಾಮಸ್ಥರಿಗೆ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸಿ, ಇವತ್ತಿನ ಶಿವರಾತ್ರಿಯ ಶುಭ ದಿನದಂದು ಶಿವನ ಆರಾಧನೆ ಬಹುಶಃ ಇಡೀ ದೇಶ ವಿಶ್ವ ಕುಂಭಮೇಳದ ಕಡೆ ನೋಡ್ತಾ ಇದೆ. ಕುಂಭಮೇಳ ಅನ್ನೋದಕ್ಕಿಂತ ಭಾರತೀಯರ ಹಿಂದುತ್ವದ ಒಂದು ಅಲೆ ವಿಶ್ವದ ಮೇಲೆ ಪ್ರಭಾವ ಬೀರ್ತಾ ಇದೆ. ಶಿವನ ಆರಾಧನೆಯಿಂದ ಇಡೀ ಸಮಸ್ತ ಜನತೆಗೆ ಅಷ್ಟೈಶ್ವರ್ಯ ಆರೋಗ್ಯ ದಯಪಾಲಿಸಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ವಿಶೇಷವಾಗಿ ಬಿಕ್ನಹಳ್ಳಿಯಲ್ಲಿ ಇವತ್ತು ಶಿವರಾತ್ರಿ ದಿನದಂದೇ ರಥೋತ್ಸವವನ್ನು ಹಮ್ಮಿಕೊಂಡಿರೋದು ಒಂದು ಒಳ್ಳೆಯ ಬೆಳವಣಿಗೆ. ಎರಡನೇ ವರ್ಷದ ಒಂದು ವಾರ್ಷಿಕ ಬ್ರಹ್ಮ ರಥೋತ್ಸವವನ್ನು ಮಾಡ್ತಾ ಇದ್ದಾರೆ. ಗ್ರಾಮದ ಎಲ್ಲ ಸದ್ಭಕ್ತರಿಗೂ ಸಮಸ್ತ ಜನಗಳಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಜಾತ್ರೆ ಹಬ್ಬದ ಪ್ರಯುಕ್ತ ಶ್ರೀ ತಿರುಮಲೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ ಬಿಕ್ಕನಹಳ್ಳಿ ಗ್ರಾಮದಲ್ಲಿ. ಬಿಕ್ಕನಹಳ್ಳಿಯ ಸುತ್ತಮುತ್ತ ಗ್ರಾಮದ ಗ್ರಾಮಸ್ಥರೆಲ್ಲ ಬಂದು ಶಿವನ ಕೃಪೆಗೆ ಪಾತ್ರರಾಗಿ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ನಾಳೆ 27ನೇ ತಾರೀಕು ವೀರಗಾಸೆ ಎಲ್ಲಮ್ಮ ಕರಗ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ.